ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಇವತ್ತು ಕಾಲಭೈರವೇಶ್ವರ ಸ್ವಾಮಿಯ ಜಯಂತಿ ಇರೋದ್ರಿಂದ ತಮ್ಮೆಲ್ಲರಿಗೂ ಕಾಲಭೈರವೇಶ್ವರ ಸ್ವಾಮಿಯ ಅನುಗ್ರಹ ಆಶೀರ್ವಾದ ಸಿಗಲಿ. ಹಾಗೆ ಈ ದಿನದ ವಿಶೇಷತೆ ಅಂದರೆ ಕಾಲಭೈರವೇಶ್ವರ ಸ್ವಾಮಿಗೆ ನಾವು ಯಾವ ಸೇವೆಯನ್ನು ಮಾಡೋದ್ರಿಂದ ಅತಿ ಹೆಚ್ಚು ನಮಗೆ ಬೇಗ ಭಗವಂತನ ಅನುಗ್ರಹಕ್ಕೆ ಒಳಗಾಗ್ತೀವಿ ಅನ್ನೋದರಲ್ಲಿ ವಿಶೇಷವಾದಂತಹ ಒಂದು ಸೇವೆಯೇ ಕೂಷ್ಮಾಂಡ ದೀಪದ ಸೇವೆ. ಯಾವುದೇ ಕ್ಷೇತ್ರದಲ್ಲಾಗಿರಲಿ ದೀಪದ ಸೇವೆಯನ್ನು, ದೀಪ ದಾನ ಮಾಡೋದು, ದೀಪವನ್ನು ಹಚ್ಚಿ ಭಗವಂತನಿಗೆ ಸೇವೆಯನ್ನು ಸಲ್ಲಿಸೋದ್ರಿಂದ ನಮ್ಮ ಬದುಕಿನಲ್ಲಿ ಬೆಳಕು ಉಂಟಾಗುತ್ತೆ. ಭಗವಂತನ ಆಶೀರ್ವಾದ ನಮಗೆ ಅತ್ಯಂತ ಹೆಚ್ಚು ಬೇಗ ಲಭ್ಯವಾಗುತ್ತೆ. ಅದರಲ್ಲೂ ಕಾರ್ತೀಕ ಮಾಸದಲ್ಲಿ ನಾವು ದೀಪವನ್ನು ಬೆಳಗೋದ್ರಿಂದ ಬಹಳ ಶುಭ ಅಂತಲೇ ಹೇಳ್ಬಹುದು. ಅಷ್ಟೇ ಅಲ್ಲದೆ ಕೂಷ್ಮಾಂಡ ದೀಪದ ಸೇವೆ ಕಾಲಭೈರವೇಶ್ವರ ಸ್ವಾಮಿಗೆ ಅತ್ಯಂತ ವಿಶೇಷವಾದ ಸೇವೆ. ಈ ಸೇವೆಯನ್ನು ನಾವು ಮಾಡೋದ್ರಿಂದ ನಮ್ಮ ಬದುಕಿನಲ್ಲಿ ಇರುವಂಥ ಸರ್ವ ವಿಧವಾದ ಕಷ್ಟಗಳಿಂದ, ಸಮಸ್ಯೆಗಳಿಂದ ಬೇಗ ಪರಿಹಾರವನ್ನು ಪಡ್ಕೋಬಹುದು. ಹಾಗೆ ನೋಡಿ, ಇಲ್ಲಿ ಕಾಣ್ತಿರೋ ಹಾಗೆ ಗೋಪುರದ ಮೇಲೆ ಈ ದಿನ ಚಂದ್ರನ ದರ್ಶನ. ಅದು ಹೇಗಿದೆ ಅಂದರೆ ಶಿವನ ಮೇಲೆ ತಲೆಯ ಮೇಲೆ ಹೇಗೆ ಶಶಿಶೇಖರ ಚಂದ್ರನ ಇರಿಸ್ಕೊಂಡಿರ್ತಾರೋ ಆ ರೀತಿ ನಮ್ಮ ಮನಸ್ಸಿಗೆ ಅದು ನೋಡಿದಾಗ ಭಾಷೆ ಆಯಿತು, ತುಂಬ ಖುಷಿ ಆಯಿತು. ಆನಂತರ ಅಲ್ಲೇ ಮೂಲ ಸನ್ನಿಧಾನ ಆಗಿದ್ದಂತಹ, ಮೊದಲು ಹಿಂದೆ ಇದು ಮೂಲ ಸಾನ್ನಿಧ್ಯ ಆಗಿತ್ತು ಕಾಲಭೈರವೇಶ್ವರ ಸ್ವಾಮಿಗೆ. ಇಲ್ಲಿ ನಾವು ದೀಪದ ಸೇವೆಯನ್ನು ಇಟ್ವು. ಇವತ್ತು ಕಾಲಭೈರವೇಶ್ವರ ಸ್ವಾಮಿಗೆ ಉತ್ಸವ ಸೇವೆ ನಡೀತಾ ಇತ್ತು. ಹಾಗೆ ಈ ಉತ್ಸವ ಸೇವೆಯಲ್ಲಿ ನಾವು ಕೂಡ ಭಾಗಿಯಾಗಿ ಆನಂತರ ಭಗವಂತನ ದರ್ಶನವನ್ನು ಪಡೆದು ಮನಸ್ಸು ಬಹಳ ಖುಷಿಯಾಯಿತು. ಕಾಲಭೈರವೇಶ್ವರ ಸ್ವಾಮಿಯ ದರ್ಶನ ಹಾಗೂ ಸೇವೆಯಿಂದ ಪ್ರತಿಯೊಬ್ಬರ ಜೀವನದಲ್ಲೂ ಧೈರ್ಯ, ನೆಮ್ಮದಿ ಹಾಗೂ ಸಂತೃಪ್ತಿ, ಸಮೃದ್ಧಿಗಳು ಲಭ್ಯ ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನಿಮ್ಮ ಬದುಕಿನಲ್ಲಿ ಎಂದಾದರೂ ಧೈರ್ಯ ಹೋಯಿತು, ನನಗೆ ಭಯ ಅನ್ನಿಸ್ತಾ ಇದೆ, ಮುಂದೆ ದಾರಿ ಕಾಣ್ತಿಲ್ಲ ಅಂದಾಗ ಕಾಲಭೈರವೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಭೇಟಿ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಧೈರ್ಯ ಹೆಚ್ಚಾಗಿ ನಿಮಗೆ ಒಂದು ಪಾಸಿಟಿವ್ ಬದಲಾವಣೆ ನೋಡಬಹುದು. ತಮ್ಮೆಲ್ಲರಿಗೂ ಕಾಲಭೈರವೇಶ್ವರ ಸ್ವಾಮಿಯ ಜಯಂತಿಯ ಶುಭಾಶಯಗಳು. ಹಾಗೆ ತಮ್ಮೆಲ್ಲರಿಗೂ ಕಾಲಭೈರವೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಒಳಿತನ್ನು ಉಂಟು ಮಾಡಲಿ.
वाराणस्यां भैरवदेव संसारभयनाशनम् अनेकजन्म कृतं पापं दर्शनेन विनश्यति। नमः शिवाय। देवराजसेव्यमान पावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे।